ಮಲ್ಲೆ ನಿನ್ನ ಮಾತು ಕೇಳಿದ ಕಿವಿಗೆ ಹಿಂಪಿಲ್ಲ, ಪ್ರೀತಿ ಉಂಡ ಮನಸ್ಸಿಗೆ ಯಾಕೋ ಸುಖದ ತಂಪಿಲ್ಲ. ಪ್ರೇಮ ಗಂಗೆ ನೀಡುವ ಅಂತರ ತೋಟಕ್ಕೆ, ಪಂಚ ಹಸಿರು ಕಾಣದ ನನ್ನ ಬಾಳ ದಾರಿಗೆ. ಪ್ರಾಣವೋ ಜ್ಯೋತಿಯೋ ನಲ್ಲ ನಿನ್ನ ಪ್ರೀತಿ ಕೂಗು ಇನ್ನೂ ಬರಲಿಲ್ಲ. ನಿನ್ನ ಹೊತ್ತ ಮನಸ್ಸು ಯಾಕೋ ಕಣ್ಣು ತೆರೆದಿಲ್ಲ. ಅಂತರಂಗವೇ ತೋಟವೇಕೆ ಬೆಂಕಿ ಜ್ವಾಲೆಯಾಗಿದೆ, ಪ್ರೇಮ ಗಂಗೆಯಿಲ್ಲದ ಮರಳು ರಾಶಿಯಾಗಿದೆ ಜೀವನಾನುಭಾವ ನೀನು. ಆ ಗಿರಿಜೆ ಹೃದಯ ಶಿವನಿಗೆ ಎಂದು ಪ್ರೇಮದ ಗುಡಿಯಮ್ಮ, ಹಗಲಿರುಳೆರಡು ಅವಳದೆಯಲ್ಲಿ ಉದಯ ಅಸ್ತಮನ ನಮ್ಮ. ಶಿವನ ಪೂಜೆಗೆಂದು ಅವಳೇ ಹೂವ ಮಾಲಿಕೆ, ಪ್ರತಿಯ ಅವಳ ಪ್ರಾಣವು ಹೂವು ಏಕೆ ನೋವು. ನೋವಿದೆ ನಲ್ಲ ಹಿತವಾಗಿದೆ, ಹತ್ತಿರವಿದ್ದರು ನೀ ಅಂತರವಿದೆಯಲ್ಲ. ಮಲ್ಲೆ ನಿನ್ನ ಮಾತು ಕೇಳದ ಕಿವಿಗೆ ಇಂಪಿಲ್ಲ, ನಿನ್ನ ಹೊತ್ತ ಮನಸ್ಸು ಯಾಕೋ ಕಣ್ಣು ತೆರೆದಿಲ್ಲ. ಆ, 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 ಆ. ದೇಹಕ್ಕೂ ಉಸಿರಿಗೂ ಬ್ರಹ್ಮನು ಬೆಸೆದ ಅಗಲಿಸಿದ ನಂಟು, ನನ್ನಲ್ಲಿ ನಿನ್ನನ್ನು ಬಂದಿ ಹೊಸೆದ ಜನುಮಗಳ ನಂಟು. ನನ್ನಲ್ಲಿ ನಿನ್ನನ್ನು ಬಂಧಿಸಿ ಹೊಸೆದ ಜನುಮಗಳ ನಂಟು. ಬ್ರಹ್ಮ ಮುನಿಸಿಕೊಂಡರು ಬೆಸಿಗೆ ಬಿಡಿಸಲಾಗದು, ಮೌನ ಮುರಿದ ಕ್ಷಣ ಬಾಳೆ ಜೇನು ಕಳಲು. ಜೇನಿದೆ ನಲ್ಲ ಸಿಹಿಯಾಗಿದೆಯಲ್ಲ, ಹತ್ತಿರವಿದ್ದರೂ ಅಂತರವಿದೆಯಲ್ಲ. ಮಲ್ಲೆ ನಿನ್ನ ಮಾತು ಕೇಳದ ಕಿವಿಗೆ ಹಿಂಪಿಲ್ಲ, ಪ್ರೀತಿ ಕೂಡ ಮನಸ್ಸಿಗೆ ಯಾಕೋ ಸುಖದ ತಂಪಿಲ್ಲ. ನಲ್ಲ ನಿನ್ನ ಪ್ರೀತಿ ಕೂಗು ಇನ್ನೂ ಬರಲಿಲ್ಲ, ನಿನ್ನ ಹೊತ್ತ ಮನಸ್ಸು ಯಾಕೋ ಕಣ್ಣು ತೆರೆದಿಲ್ಲ. ಪ್ರೇಮ ಗಂಗೆ ನೀಡುವ ಅಂತರಂಗ ತೋಟಕ್ಕೆ, ಅಂತರಂಗ ತೋಟವೇ ಬೆಂಕಿ ಜ್ವಾಲೆಯಾಗಿದೆ ಜೀವನಾನುಭಾವ ನೀನು. ಆ.
ಆ ನಲ್ಲ ನಿನ್ನ ಪ್ರೀತಿ ಕೂಗು ಇನ್ನೂ ಬರಲಿಲ್ಲ, ನಿನ್ನ ಹೊತ್ತ ಮನಸ್ಸು ಯಾಕೋ ಕಣ್ಣು ತೆರೆದಿಲ್ಲ. ಮಲ್ಲೆ ನಿನ್ನ ಮಾತು ಕೇಳದೆ ಕಿವಿಗೆ ಇಂಪಿಲ್ಲ, ಪ್ರೀತಿ ಉಂಡ ಮನಸ್ಸಿಗೆ ಯಾಕೋ ಸುಖದ ತಂಪಿಲ್ಲ. ಪ್ರೇಮ ಗಂಗೆ ನೀಡುವ ಅಂತರಂಗ ತೋಟಕ್ಕೆ, ಪ್ರೇಮ ಗಂಗೆ ನೀಡುವ ಅಂತರಂಗ ತೋಟಕ್ಕೆ. ಮಲ್ಲೆ ನಿನ್ನ ಮಾತು ಕೇಳದೆ ಕಿವಿಗೆ ಇಂಪಿಲ್ಲ, ನಲ್ಲ ನಿನ್ನ ಕೂಗು ನಿಲ್ಲ, ನಲ್ಲ ನಿನ್ನ ಪ್ರೀತಿ ಕೂಗು ಬರಲಿಲ್ಲ ಇನ್ನ, ಹೊತ್ತ ಮನಸ್ಸು ಯಾಕೋ ಕಣ್ಣು ತೆರೆದೆ ನಿಲ್ಲ. ಅಂತರಂಗವೀನಿದೆ ಮಲ್ಲೆ ನಿನ್ನ ಮಾತು ಕೇಳದೆ ಕಿವಿಗೆ ಹಿಂಪಿಲ್ಲ ನಲ್ಲ.